ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ ತುಂಬ ಕಡಿಮೆ ಗ್ರಾಮ್ಸಲ್ಲಿ ಒಂದು ಗ್ರಾಮಿಂದನೂ ಕೂಡ ನಿಮಗೆ ಡೈಲಿ ವೇರ್ಗೆ ಗೋಲ್ಡ್ ಇಯರಿಂಗ್ಸ್ಗಳು ಸಿಗುತ್ತೆ. ಕಲೆಕ್ಷನ್ಸ್ ತುಂಬ ಚೆನ್ನಾಗಿದ್ದಾವೆ, ನೀವು ಈಗ ನೋಡ್ತಾ ಇರ್ಬೋದು. ತುಂಬ ತುಂಬ ಕಡಿಮೆ ಗ್ರಾಮ್ಸಲ್ಲೆಲ್ಲ ಇದ್ದಾವೆ, ತುಂಬ ಚೆನ್ನಾಗಿದ್ದಾವೆ ಡಿಸೈನ್ಸ್ ವೈಸು. ಸೊ ತುಂಬ ಜನ ಹೇಳ್ತಾ ಇದ್ರು ನಾವು ಡೈಲಿ ವೇರ್ಗೆ ಗೋಲ್ಡಲ್ಲಿ one gram two gram three ಗ್ರಾಮಲ್ಲಿ ನಮಗೆ ಇಯರಿಂಗ್ಸ್ಗಳನ್ನ ಕಲೆಕ್ಷನ್ಸ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದಾವೆ ಕಲೆಕ್ಷನ್ಸು. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಬನ್ನಿ ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ನೀವು ಇವಾಗ ನೋಡ್ತಾ ಇರುವಂಥ ಫಸ್ಟ್ ಕಲೆಕ್ಷನ್ಸ್ ಬಂದು ನೋಡಿ ತುಂಬಾ ಚೆನ್ನಾಗಿದೆ. ರೆಡ್ ಕಲರ್ ಸ್ಟೋನಲ್ಲಿ ಮಾಡಿಸಿರುವಂಥ ಇಯರಿಂಗ್ಸು ವೇರ್ ಮಾಡಿದರೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದರ ವೆಯ್ಟ್ ಬಂದು just one point nine nine hundred gram gram ಇದೆ. ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬ ಅಫಿಷಿಯಲ್ ಆಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದರಲ್ಲಿ ನೀವು ಕಲರನ್ನು ಕೂಡ ಸ್ಟೋನನ್ನು ಹಾಕಿಸ್ಕೋಬೋದು. ಇನ್ನು ಇವಾಗ ನೋಡ್ತಾ ಇರುವಂಥ ಇಯರಿಂಗ್ಸ್ ನೋಡಿ, ಇದು ಒನ್ ಪಾಯಿಂಟ್ ಸಿಕ್ಸ್ ತರ್ಟಿ ಇದೆ, ಅಲ್ಲಿ ಆಲ್ಮೋಸ್ಟ್ ಒಂದೂವರೆ ಗ್ರಾಮ್ ಅಂದ್ಕೊಳ್ಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ಪ್ಲೇನ್ ತಗೊ ಕೆಲವರು ಪ್ಲೇನ್ ಇಷ್ಟಪಡ್ತಾರೆ, ಬಟ್ ಈ ರೀತಿ ಸ್ವಲ್ಪ ಸ್ಟೋನ್ ಇದ್ದರೆ ಇನ್ನೂ ಒಂಥರ ಲುಕ್ ವೈಸು ತುಂಬ ಚೆನ್ನಾಗಿ ಕಾಣುತ್ತೆ. ಇವತ್ತು ತೋರಿಸಿರುವಂಥ ಎಲ್ಲ ಕಲೆಕ್ಷನ್ಸ್ ಮೇಲೂ ಕೂಡ ಶಾಪ್ ಅವ್ರ ಕಾಂಟ್ಯಾಕ್ಟ್ ನಂಬರನ್ನು ಮೆನ್ಷನ್ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಬೈ ಮಾಡಿ, ಅಥವಾ ಶಾಪಿಗೆ ವಿಸಿಟ್ ಮಾಡ್ತೀರಾ ಅಂದರೆ ವಿಸಿಟ್ ಕೂಡ ಮಾಡ್ಬೋದು. ಹಾಗೆ ಇವ್ರದ್ದು ಇನ್ಸ್ಟಾಗ್ರಾಮಲ್ಲೂ ಕೂಡ ಪೇಜ್ ಇದೆ, ನಂದಿ ಜ್ಯುವೆಲ್ಲರ್ಸ್ ಅಂತ. ಬೇಕಿದ್ರೆ ಅಲ್ಲೂ ಕೂಡ ಹೋಗಿ ಪೇಜನ್ನು ಚೆಕ್ಔಟ್ ಮಾಡಿ, ತುಂಬ ಕಲೆಕ್ಷನ್ಸ್ ಇದೆ. ಇನ್ನು ಇವಾಗ ನೋಡ್ತಾ ಇರುವಂಥದ್ದು ಆಲ್ಮೋಸ್ಟ್ ಎರಡೂವರೆ ಗ್ರಾಮ್ ಅಷ್ಟಿದೆ, ತುಂಬ ಚೆನ್ನಾಗಿದೆ. ಇನ್ನು ಇವಾಗ ಇದು ನೋಡ್ತಾ ಇದ್ದೀರಲ್ವ, ಇದಂತೂ ಒನ್ ಪಾಯಿಂಟ್ ಫೈವ್ ಅಂತಂದರೆ ಆಲ್ಮೋಸ್ಟ್ ಒಂದೂವರೆ ಗ್ರಾಮ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಆ ಡಿಸೈನ್ಸ್ ಮಾತ್ರ, ಆ ಡಿಸೈನ್ಸಲ್ಲಿ ಒಂದೇ ಒಂದು ಸೈಡಿಗೆ ಸ್ಟೋನ್ ಕೊಟ್ಟಿದ್ದಾರೆ, ಅದು ನಿಜವಾಗ್ಲೂ ಅಲ್ಟಿಮೇಟಾಗಿ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಈ ಇಯರಿಂಗ್ಸು ಇಷ್ಟು ಕಡಿಮೆಗೆ ಸಿಗುತ್ತಾ ಅಂತ ಅನಿಸುತ್ತೆ. ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ಆಲ್ಮೋಸ್ಟ್ ಎಲ್ರಿಗೂ ಕೂಡ ಇವತ್ತಿನ ಕಲೆಕ್ಷನ್ಸ್ ಇಷ್ಟ ಆಗುತ್ತೆ ಅನ್ಕೋತೀನಿ. ತುಂಬ ಚೆನ್ನಾಗಿದ್ದಾವೆ ಇಯರಿಂಗ್ಸ್ಗಳು ಇವತ್ತಿನ ವಿಡಿಯೋದಲ್ಲಂತೂ. ಇನ್ನು ಈ ಥರದ್ದಂತೂ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಯಾಕಂದರೆ ಇವಾಗ ತುಂಬ ಟ್ರೆಂಡಿಂಗ್ ನಡೀತಿರುವಂಥದ್ದು ಈ ರೀತಿಯಾದಂಥ ಇಯರಿಂಗ್ಸು. ಇದರಲ್ಲಿ ನೀವು ಸ್ಟೋನ್ ಲೆಸ್ ಬೇಡ, ನಾವು ಕಂಪ್ಲೀಟ್ ಗೋಲ್ಡ್ ಥರನೇ ಇರಲಿ ಅಂದರೆ ಗೋಲ್ಡ್ ಥರನೂ ಕೂಡ ಮಾಡಿಸ್ಕೋಬೋದು, ಹಾಗೆ ಸ್ಟೋನು ಕೂಡ ಹಾಕಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇನ್ನು ಇವಾಗ ನೋಡ್ತಾ ಇರುವಂಥದ್ದು ಬಂದು ತ್ರೀ ಗ್ರಾಮಿಂದ ಅಪ್ ಟು ನೈನ್ ಗ್ರಾಮ್ವರೆಗೂ ಕೂಡ ಇರುತ್ತೆ. ನಿಮ್ಗೆ ಇದರಲ್ಲಿ ಯಾವ ಡಿಸೈನ್ ಇಷ್ಟ ಆದ್ರೂ ಕೂಡ ಕಡಿಮೆ ಗ್ರಾಮ್ಸಿಗೆ ಬೇಕಂದರೆ ಕಡಿಮೆ ಗ್ರಾಮ್ಸಿಗೂ ಕೂಡ ಮಾಡಿಸ್ಕೊಬೋದು ಇಯರಿಂಗ್ಸ್ಗಳನ್ನ. ವೆಯ್ಟ್ ಜಾಸ್ತಿ ಇದ್ದರೆ ಏನಾಗುತ್ತೆ ಅಂದರೆ ಬಳಕೆ ಚೆನ್ನಾಗಿ ಬರುತ್ತೆ. ಅಂದರೆ ಕಡಿಮೆ ಇದ್ರೂ ಕೂಡ ನೀವು ಯೂಸ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ದಿನ ಬಳಕೆ ಬರುತ್ತೆ ಅದು. ಸೊ ನೀವು ತುಂಬ ವೆಯ್ಟ್ ಜಾಸ್ತಿ ಮಾಡಿಸ್ಕೊಂಡ್ರಿ ಅಂದರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇನ್ನು ಇವಾಗ ನೋಡ್ತಾ ಇರುವಂಥದ್ದು ತುಂಬ ಚೆನ್ನಾಗಿದೆ ನೋಡಿ earrings, three point five gram ಇದೆ. ಇದರಲ್ಲಿ ಮೂರು ಕಲರ್ ಇದೆ, ತುಂಬ ಚೆನ್ನಾಗಿದೆ. ಪಿಂಕು, ಗ್ರೀನು, ಹಾಗೆ ಒಂದು ಫುಲ್ ಕಂಪ್ಲೀಟ್ ಗೋಲ್ಡ್ ಥರನೇ ಇದೆ. ಒಂಥರ ಡಿಫ್ರೆಂಟಾಗಿ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಇವಾಗ ನೋಡ್ತಾ ಇರುವಂಥದ್ದು ಪಿಕಾಕ್ ಇರುವಂಥ ಡಿಸೈನ್ಸು, ಸ್ವಲ್ಪ ಹೆವಿ ವೆಯ್ಟ್ ಇದೆ. ನೀವೀಗ ಡಿಸೈನ್ಸ್ ನೋಡ್ಬೋದು ನೋಡ್ಬೋದು. ಆ ಪಿಕಾಕ್ ಡಿಸೈನ್ಸ್ ಮಾಡಿದಾರಲ್ಲ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ವೇರ್ ಮಾಡಿದ್ರು ಕೂಡ.
ಇದರ ವೆಯ್ಟ್ ಬಂದು ಸೆವೆನ್ ಪಾಯಿಂಟ್ ಫೋರ್ ತರ್ಟಿ ಅಂತಂದರೆ ಆಲ್ಮೋಸ್ಟ್ ಸೆವೆನ್ ಸೆವೆನ್ ಆ್ಯಂಡ್ ಹಾಫ್ವರೆಗೂ ಕೂಡ ಬರುತ್ತೆ. ಇನ್ನು ಈಗ ನೋಡ್ತಾ ಇರುವಂಥದ್ದು ಇದು ಕೂಡ ಅಷ್ಟೇ ಡೈಲಿ ವೇರ್ಗೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದು ಜಸ್ಟ್ ಟೂ ಗ್ರಾಮ್ ಸಮಥಿಂಗ್ ಏನೋ ಇದೆ, ಟೂ ಪಾಯಿಂಟ್ ತ್ರೀ ಸಮಥಿಂಗು. ಬೇಕಂದರೆ ನೀವು ಟೂ ಗ್ರಾಮಿಗೆ ಬೇಕಂತಂದರೆ ನೀವು ಕೇಳಿ ಕೂಡ ಮಾಡಿಸ್ಕೊಬೋದು. ಇನ್ನು ಇದು ಕೂಡ ಅಷ್ಟೇ ಪಿಕಾಕ್ ಇರುವಂಥ ಡಿಸೈನ್ಸು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಕೂಡ ಫಿನಿಶಿಂಗ್ ಆಗಿರ್ಬೋದು, ಆ ಪಿಕಾಕ್ ಡಿಸೈನ್ಸ್ ಆಗಿರ್ಬೋದು, ಆ ಮಧ್ಯದಲ್ಲಿ ವೈಟು ಮತ್ತು ರೆಡ್ ಸ್ಟೋನ್ ಹಾಕಿರೋದು ತುಂಬ ಹೈಲೈಟಾಗಿ ಕಾಣ್ತಿದೆ. ಹಾಗೆ ತುಂಬಾ ಚೆನ್ನಾಗಿದೆ. ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬ ಗ್ರ್ಯಾಂಡಾಗಿ ತುಂಬ ಯೂನಿಕ್ಕಾಗಿ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದು ಬಂದು ಒಂದು ರೀತಿ ಕಳಸದ ಥರ ಇದೆ, ಮಧ್ಯದಲ್ಲಿ ಲಕ್ಷ್ಮಿ ಇದೆ, ಮೇಲೆ ಕಳಸಕ್ಕೆ ಎಲೆ ಹಾಕ್ತಾರಲ್ಲ ಆ ರೀತಿಯಾಗಿದೆ. ಮೇಲೆ ಪಿಕಾಕ್ ಡಿಸೈನ್ಸಿಗೆ ಮೇಲೆ ಮುತ್ತು ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ ಇದು ಕೂಡ. ಇದರ ವೆಯ್ಟ್ ಬಂದು five point eight thirty gram ಇದೆ. ಇನ್ನು ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ಮಧ್ಯದಲ್ಲಿ ಪಿಂಕ್ ಸ್ಟೋನ್ಸ್ ಹಾಕಿದಾರಲ್ಲ ಸುತ್ತ ವೈಟು, ಅದೊಂದು ರೀತಿ ಹೈಲೈಟಾಗಿ ಕಾಣ್ತಾ ಇದೆ. ಇದು ಬಂದು five point eight six gram ಇದೆ, ಏಯ್ಟ್ ಸಿಕ್ಸ್ಟಿ ಗ್ರಾಮು. ತುಂಬ ಚೆನ್ನಾಗಿದೆ. ಡೈಲಿ ಯೂಸು ಕೂಡ ಮಾಡ್ಬೋದು, ಹಾಗೆ ಫಂಕ್ಷನ್ಗಳಿಗೆ ಏನಾದರೂ ವೇರ್ ಮಾಡ್ತೀರಾ ಅಂದರೆ ಫಂಕ್ಷನ್ಗಳಿಗೂ ಕೂಡ ವೇರ್ ಮಾಡ್ಬೋದಾಗಿರುತ್ತೆ. ಇನ್ನು ಇವಾಗ ನೋಡ್ತಾ ಇರುವಂಥದ್ದು ಲಕ್ಷ್ಮಿ ಇರುವಂಥ ಓಲೆ, ಕೆಳಗಡೆ ಒಂದು ಮುತ್ತನ್ನು ಹಾಕಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಯುನಿಕ್ಕಾಗಿ. ಇನ್ನೊಂದು ಏನಪ್ಪ ಅಂತಂದರೆ ಇವಾಗ ನೀವು ಒಂದು ಫೋರ್ ಫೈವ್ ಗ್ರಾಮು ಸಿಕ್ಸ್ ಗ್ರಾಮಲ್ಲೆಲ್ಲ ತೊಗೋತೀರಾ ಅಂತಂದರೆ ಬೆಸ್ಟ್ ಅಂದರೆ ಫಂಕ್ಷನ್ಗಳಿಗೆ ವೇರ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ನಿಮಗೆ ಡೈಲಿ ಯೂಸಿಗೆ ಅಂತಂದರೆ ಒಂದು ಟೂ ತ್ರೀ ಗ್ರಾಮ್ಸಲ್ಲಿ ನಿಜವಾಗ್ಲೂ ಸಾಕಾಗುತ್ತೆ. ಟೂ ಗ್ರಾಮ್ಸು ಒನ್ ಪಾಯಿಂಟ್ ಫೈವಲ್ಲೂ ಕೂಡ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹೇಳಬೇಕಂತಂದರೆ ನಾನು ಕೂಡ ಒಂದು ಇಯರಿಂಗ್ಸ್ನ ಹಾಕಿದ್ದೀನಿ. ನೆಕ್ಸ್ಟ್ ಸಾಧ್ಯ ಆದರೆ ಯಾವಾಗಾದರೂ ಅದನ್ನು ವೀಡಿಯೋದಲ್ಲಿ ತೋರಿಸ್ತೀನಿ. Just one point five gram ಇದೆ. ಆಲ್ಮೋಸ್ಟ್ ಒಂದು ತ್ರೀ ಇಯರ್ಸಿಂದನೂ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ನೈನ್ ಒನ್ ಸಿಕ್ಸೇನೆ ತುಂಬ ಚೆನ್ನಾಗಿ ಬಾಳಿಕೆ ಬಂದಿದೆ. ಪುಟ್ಟದಾಗಿ ಕಿವಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಹಾಗಾಗಿ ಡೈಲಿ ಯೂಸಿಗೆ ಅಂತಂದರೆ ನೀವು ಆರಾಮ್ಸೆ ಒಂದು ಟೂ ತ್ರೀ ಗ್ರಾಮ್ಸಲ್ಲೇ ಮಾಡ್ಬೋದು, ಮಾಡಿಸ್ಕೊಬೋದು. ನೀವು ಒಂದು ಫೋರ್ ಫೈ ಸಿಕ್ಸಲ್ಲೆಲ್ಲ ಮಾಡಿಸ್ಕೊಂಡಿದ್ದೀರಾ ಅಂದರೆ ಬೆಸ್ಟು ಡೈಲಿ ಯೂಸ್ ಮಾಡೋದಕ್ಕಿಂತ ಫಂಕ್ಷನ್ಗಳಿಗೆ ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನು ಇದು ಬಂದು one point eight twenty gram, almost similar to two ಗ್ರಾಮ್ಸ್ವರೆಗೂ ಬರುತ್ತೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಡಿಸೈನ್ಸ್ ವೈಸು ತುಂಬ ಅಂದರೆ ತುಂಬ ಯುನೀಕಾಗಿ ತುಂಬ ಚೆನ್ನಾಗಿದೆ, ಹಾರ್ಟ್ ಶೇಪು. ಇನ್ನು ಇದು ಬಂದು ಬಟರ್ಫ್ಲೈ, ಇದು ಪ ಅಷ್ಟೇ two point four hundred gram ಇದೆ, ತುಂಬ ಚೆನ್ನಾಗಿದೆ. ಇದು ಕೂಡ ಟೂ ಗ್ರಾಮ್ ಇದೆ, ಒಂದೇ ಒಂದು ಸ್ಟೋನ್ ಇದೆ, ಫ್ಲವರ್ ಡಿಸೈನ್ಸು, ಒಂದಿದ್ದು ಮಧ್ಯದಲ್ಲಿ ಒಂದು ಸ್ಟೋನ್ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ. ನಾನು ಹೇಳ್ದಂಗೆ ಆಲ್ಮೋಸ್ಟ್ ಇವತ್ತಿನ ಕಲೆಕ್ಷನ್ಸ್ ಎಲ್ಲ ಕೂಡ ನಂದಿ ಜ್ಯುವೆಲರ್ಸ್ ಅವ್ರದ್ದೇನೆ ಹಾಕಿದ್ದೀನಿ. ಕೆಲವೊಂದು ಎರಡು ವೀಡಿಯೋ ಮೂರು ವೀಡಿಯೋ ಬೇರೆ ಶಾಪ್ ಅವ್ರದ್ದೇನೆ ಹಾಕಿದ್ದೀನಿ. ಇವ್ರ ಪೇಜು ಇನ್ಸ್ಟಾಗ್ರಾಮಲ್ಲಿ ನಂದಿ ಜ್ಯುವೆಲರ್ಸ್ ಅಂತ ಇದೆ, ಹೋಗಿ ಬೇಕಿದ್ದರೆ ಪೇಜನ್ನು ವಿಸಿಟ್ ಮಾಡಿ. ತುಂಬ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಹಾಕ್ತಾರೆ, ನಿಜವಾಗ್ಲೂ ಅಷ್ಟು ಚೆನ್ನಾಗಿರ್ತವೆ ಇವರ ಪೇಜಲ್ಲಿ ಕಲೆಕ್ಷನ್ಸ್ಗಳು. ನೀವೇನಾದರೂ ಶಾಪಿಗೆ ವಿಸಿಟ್ ಮಾಡಿ ಬೈ ಮಾಡ್ತೀರಾ ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ಅವರ ಪೇಜನ್ನು ಚೆಕ್ಔಟ್ ಮಾಡಿ, ಅಡ್ರೆಸ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಅಡ್ರೆಸ್ ಇಲ್ಲ ಅಂತಂದರೆ ಕಾಂಟ್ಯಾಕ್ಟ್ ನಂಬರಿಗೆ ವಾಟ್ಸಪ್ ಮಾಡಿ ಅಡ್ರೆಸ್ಸನ್ನು ಕಳಿಸ್ಕೊಂಡು ಬೇಕಿದ್ರೆ ನೀವು ಡೈರೆಕ್ಟ್ ಶಾಪಿಗೂ ಕೂಡ ವಿಸಿಟ್ ಮಾಡ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂದರೆ ತುಂಬ ಕಡಿಮೆ ಕಡಿಮೆ ಗ್ರಾಮ್ಸಲ್ಲಿ ಒಳ್ಳೆ ಒಳ್ಳೆ ಡಿಸೈನ್ಸ್ಗಳನ್ನ ಕ ಈಗ earrings ಒಂದೇ ಅಲ್ಲ, long necklace, short necklace, bangles ಎಲ್ಲ ಆ ರೀತಿ ಕಲೆಕ್ಷನ್ಸು ಕೂಡ ಮಾಡಿರ್ತಾರೆ. ತುಂಬ ಚೆನ್ನಾಗಿದ್ದಾವೆ ನಿಜವಾಗ್ಲೂ ಹೇಳಬೇಕಂತಂದರೆ. ಇವತ್ತಿನ ಕಲೆಕ್ಷನ್ ಇಷ್ಟೇ. Thank you.